ಕುಷ್ಟಗಿ:ದ್ಯಾಮವ್ವನಜಾತ್ರೆಗೆ 12,58,820 ರೂಪಾಯಿ ದೇಣಿಗೆ ಹಣ ಸಂಗ್ರಹವಾಗಿದೆ ಅಂತ ಕುಷ್ಟಗಿ ದ್ಯಾಮವ್ವದೇವಿ ಜಾತ್ರಾ ಸಮಿತಿಯ ಅಧ್ಯಕ್ಷ ರವಿಕುಮಾರ್ ಹಿರೇಮಠ ಹೇಳಿದರು. 9/4/2024ರಿಂದ 20/4/2024ರ ತನಕ ನಡೆದ ದ್ಯಾಮವ್ವನ ಜಾತ್ರೆಯ ಜಮಾ ಖರ್ಚು ವೆಚ್ಚಗಳ ಕುರಿತು ಪಟ್ಟಣದ ಶ್ರೀ ದ್ಯಾಮಾಂಬಿಕಾ ದೇವಿ ದೇವಸ್ಥಾನದ ಆವರಣದಲ್ಲಿ ಸರ್ವ ಸಮಾಜದವರ ಸಮಸ್ತ ದೈವದವರ ಮುಂದೆ ಲೆಕ್ಕಪತ್ರವನ್ನು ಒಪ್ಪಿಸುವ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಜಾತ್ರೆಗಾಗಿ ಪಟ್ಟಣದ ಭಕ್ತರು ಮತ್ತು ದಾನಿಗಳಿಂದ ದೇಣಿಗೆಯನ್ನು ಸಂಗ್ರಹಿಸಲಾಗಿತ್ತು. ದೇಣಿಗೆಯಿಂದ ಒಟ್ಟು 1,25,88,020 ರೂಪಾಯಿ ದೇಣಿಗೆ ಹಣ ಸಂಗ್ರಹವಾಗಿದೆ. ಇದರಲ್ಲಿ ಜಾತ್ರೆಗಾಗಿ ಸೀಮಾ ಪ್ರದೇಶದ ಸ್ವಚ್ಛತೆಗೆ 1,59,150 ರೂಪಾಯಿ, ಪ್ರಿಂಟಿಂಗ್ ಮತ್ತು ಫೋಟೋಗ್ರಾಫರ್ ಖರ್ಚು 1,43,100 ರೂಪಾಯಿ, ಹಂದರ ಮತ್ತು ಪೆಂಡಾಲ್ ಸಪ್ಲೈಯರ್ ಖರ್ಚು 5,68,790 ರೂಪಾಯಿ, ದೇವಿಯ ಗುಡಿಯ ಖರ್ಚು 26,67,339 ರೂಪಾಯಿ, ದಕ್ಷಿಣೆ ಬಾಬಾತು ಲೆವಗೇರಿ ಸ್ವಾಮಿಗಳಿಗೆ ಮತ್ತು ಪೂಜಾರಿಗಳಿಗೆ ನೀಡಿದ್ದು 1,39,052 ರೂಪಾಯಿ, ಸೌಂಡ್ ಸಿಸ್ಟಮ್ ಮತ್ತು ಲೈಟಿಂಗ್ ಖರ್ಚು 2,70,130 ರೂಪಾಯಿ, ಸಾರಿಗೆ ಮತ್ತು ಕುಡಿಯುವ ನೀರಿಗೆ 39,845 ರೂಪಾಯಿ, ಕಿರಾಣಿ ಮತ್ತು ಹಾಲು ಮೊಸರು ಪ್ರಸಾದ ಸೇವೆಗೆ ಅಡಿಗೆ ಭಟ್ಟರಿಗೆ ಗೌರವಧನ ಸಲ್ಲಿಸಿದ್ದು 18,52,918 ರೂಪಾಯಿ, ಊರಿನ ದೇವಸ್ಥಾನಗಳಿಗೆ ಸುಣ್ಣ ಬಣ್ಣ ಹಚ್ಚಿದ ಕೂಲಿ 3,24,745 ರೂಪಾಯಿ, ಮನೋರಂಜನೆ ಮತ್ತು ನಾಟಕ ಹಾಗೂ ರಸಮಂಜರಿ ಕಾರ್ಯಕ್ರಮದ ಖರ್ಚು 1,90,750 ರೂಪಾಯಿ, ಮೆರವಣಿಗೆ ಖರ್ಚು 4,72,510 ರೂಪಾಯಿ ಮತ್ತು ಜಾತ್ರೆಯ ಒಟ್ಟು ಖರ್ಚು 68,56,929 ರೂಪಾಯಿ ಆಗಿದ್ದು, ಇದರಲ್ಲಿ ಸರ್ವ ಸಮಸ್ತ ಜನಾಂಗದ ಒಪ್ಪಿಗೆ ಮೇರೆಗೆ ಉಳಿದ ಹಣವನ್ನು ಶ್ರೀ ದ್ಯಾಮಾಂಬಿಕಾ ದೇವಿಯ ದೇವಸ್ಥಾನದ ಸಮಿತಿಯ ಬ್ಯಾಂಕ್ ಖಾತೆಯಲ್ಲಿ 50 ಲಕ್ಷ ರೂಪಾಯಿ ಹಣವನ್ನು 5 ವರ್ಷಗಳ ಕಾಲ ಠೇವಣಿ ಇಡಲಾಗ್ತದೆ ಮತ್ತು ಇನ್ನು 6,31,091 ರೂಪಾಯಿಯ ಹಣವನ್ನು SP ಖಾತೆಯಲ್ಲಿ ಉಳಿಸಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಇಡಲಾಗಿದೆ ಅಂತ ತಿಳಿಸಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ದೇವಪ್ಪ ಕಟ್ಟಿಹೊಲ, ಮಾನಪ್ಪ ಕಮ್ಮಾರ, ನಾಗರಾಜ ಮೇಲಿನ ಮನಿ, ಮಹಂತಯ್ಯ ಹಳ್ಳಿಮಠ, ಶಶಿಧರ ಕವಲಿ, ಕಲ್ಲೇಶ್ ತಾಳಾದ್, ಉಮೇಶ್ ಮಂಗಳೂರ, ರಮೇಶ್ ಹಿರೇಮನಿ, ಭರಮಪ್ಪ ಚೌಡ್ಕಿ ಸೇರಿದಂತೆ ಅನೇಕ ಗುರು ಹಿರಿಯರು ಹಾಜರಿದ್ದರು.
ತಾಯಿಯ ಒಂದು ಸೇವೆ ಮಾಡಿ ಅಡವ ಪತ್ರಿಕೆ ತಯಾರಿಕೆಯಲ್ಲಾಗಲಿ ಹಣಕಾಸು ವಿಷಯದೊಳಗ ನಮ್ಮ ಮೊದಲನೇದಾಗಿ ಜಯತೀರ್ಥ ದೇಸಾಯಿ ಅವರು, ಸಾರಿ ಜಯತೀರ್ಥ ಸೌದಿ ಅವರು ಹಾಗೂ ಶರಣಪ್ಪ ಲಿಂಗಶೆಟ್ರು ಇವರು ಬಹಳ ನಮ್ಗೆ ಇದ್ರ ಬಗ್ಗೆ ಇದ್ರೊಳಗೆ ಬಹಳ ಕೆಲಸ ಮಾಡಿದ್ರು. ನಾವು ಮಾಡಿದ ಕೆಲಸ ಕಡಿಮೆ ನಿಜವಾಗ್ಲು. ಇದ್ರೊಳಗ ಇವರು ನಮ್ಮ ಸಿಳ್ಳಿನ ಬಸೆಟ್ಟಪ್ಪ ಆಗಲಿ, ಚೆನ್ನಪ್ಪ ನಾಲ್ಗರ್ ಆಗಲಿ, ಇವರೆಲ್ಲ ಕುಂತ್ಕೊಂಡು ಇಲ್ಲಿ ಬಹಳ ಹಣಕಾಸಿನ ವ್ಯವಸ್ಥೆ ಒಳ್ಳೆ ರೀತಿಯಾಗಿ ಮಾಡ್ಯಾರ. ನಾವು ಮಾಡೋದು ಸ್ವಲ್ಪ, ಅವ್ರು ಮಾಡಿದ 90% ಅಂತ ನನ್ನ ಅಭಿಪ್ರಾಯ. ಮೊದಲನೇದಾಗಿ ಇದ್ರ ಅಡವ ಪತ್ರಿಕೆಯನ್ನು ಓದ್ತೀನಿ. ಯಾರಿಗಾದ್ರು ಕನ್ಫ್ಯೂಸ್ ಆದ್ರೆ ಕೇಳಿ, ತಪ್ಪೇನಿಲ್ಲ.
ಈ ಒಂದು ಜಮಾ ಒಂದು ಕಾಣಿಕೆ ಹುಂಡಿಯಿಂದ ಹಿಡಿದು ರಸೀದಿವರೆಗೂ ಜಮಾ ತಗೊಂಡಿದ್ದು 1,25,88,020 ರೂಪಾಯಿ. ಇದು ಕಾಣಿಕೆ ಪಟ್ಟಿಯಿಂದ ಹಿಡಿದು ರಸೀದಿ ಆದದ್ದು ಯಾವ್ದು ಅಂತಂದ್ರೆ ಎಲ್ಲೊಂದು ಸೇರಿ 1,25,88,020 ರೂಪಾಯಿ. ಇನ್ನು ಖರ್ಚಿನ ವಿಷಯ, ಸ್ವಚ್ಛತಾ ಕಾರ್ಯಕ್ರಮ 1,28,600 ರೂಪಾಯಿ. ಈ ಸ್ವಚ್ಛತಾ ಕಾರ್ಯಕ್ರಮ ಅಂದ್ರೆ ಉಳಿದ ಜಾಗ ಸ್ವಚ್ಛ ಮಾಡಿದ್ದು, ಮರುಮೇಸಿದ್ದು, ಗುಡಿ ಹತ್ರ ಸ್ವಚ್ಛತೆ ಮಾಡಿದ್ದು. ಎರಡನೇದು ಸೀಮಾ ಪ್ರದೇಶದ ಸ್ವಚ್ಛತೆಗೆ 1,59,150 ರೂಪಾಯಿ. ಸೀಮಾ ಸ್ವಚ್ಛತೆಯಲ್ಲಿ ಟ್ರಾಕ್ಟರ್ ಬಾಡಿಗೆ, JCB ಬಾಡಿಗೆ, ಡಿಸೈನು, ಡ್ರೈವರ್ ಭತ್ತ, ಲೇಬರ್ ಕೂಲಿ ಹಾಗೂ ಊಟದ ವ್ಯವಸ್ಥೆ. ಅದಾದ್ಮೇಲೆ ಹಂದ್ರ ಹಾಗೂ ಪೆಂಡಾಲು ಸಪ್ಲೈಯರ್ ಖರ್ಚು 5,68,790 ರೂಪಾಯಿ. ಗುಡಿ ಹತ್ರ ಹಂದ್ರ ಹಾಕಿದ್ದು, ಊಟದ ಹತ್ರ ಪೆಂಡಾಲ್ ಹಾಕಿದ್ದು ಬಂತು. ಆಮೇಲೆ ಅಲ್ಲಿ ಕಟ್ಟೆ ಹತ್ರ ಪೆಂಡಾಲ್ ಹಾಕಿದ್ದು ಸೇರಿ. ಆಮೇಲೆ ಶ್ರೀ ದೇವಿ ಗುಡಿಯ ಖರ್ಚು 26,67,339 ರೂಪಾಯಿ. ಇದು ಏನಪ್ಪಾ ಅಂದ್ರೆ ದೇವಿ ಗುಡಿಗೆ ಬಣ್ಣ, ಸುಣ್ಣ, ಗೋಪುರದ ಬಣ್ಣ, welcome ಕಮನಿ ಬಣ್ಣ ಹಚ್ಚಿದ್ದು, ಆಮೇಲೆ ಒಳಗಡೆ ಗರ್ಭಗುಡಿ ಟೈಲ್ಸು ರಿಪೇರಿ, ಪೂಜಾರಿಗೆ ಖರ್ಚು, ದ್ಯಾಮವ್ವನ ಬಸನ ಕಟ್ಸಿದ್ದು, ಪೂಜಾರಿ ಮನೆ ಕಟ್ಸಿದ್ದು, ಪೋತರಾಜ ಕಟ್ಟಿ ಕಟ್ಸಿದ್ದು, ಉತ್ಸವ ಮೂರ್ತಿ ತಂದಿದ್ದು, ಬೆಳ್ಳಿ ಮೂರ್ತಿ, ಇದೆಲ್ಲ ಸೇರಿ CC camera ಹಾಕ್ಸಿದ್ದು 26,67,339 ರೂಪಾಯಿ. ಇನ್ನು ಆರನೇದು ಸೌಂಡ್ ಸಿಸ್ಟಮ್ ಮತ್ತು ಲೈಟಿಂಗ್ ಖರ್ಚು 2,70,130 ರೂಪಾಯಿ. ಇವು ಲೈಟಿಂಗ್ಸ್ ಗುಡಿಗೆ ಖರೀದಿ ಮಾಡಿದ್ದು, ಜೀರೋ ಲೈಟ್, ಇದು ಬಾಡಿಗೆ ಅಲ್ಲ. ಆಮೇಲೆ ಏಳನೇದು ದಕ್ಷಿಣೆ ಬಾಬತ್ತು ಎಲ್ಲ ಲೇಬರ್ ಸಾಮಾನು ಹಿಡ್ಕೊಂಡು ದಕ್ಷಿಣ ಕೊಟ್ಟಿದ್ದು 1,39,052 ರೂಪಾಯಿ. ಇನ್ನು ಸಾರಿಗೆ ಮತ್ತು ಕುಡಿಯುವ ನೀರಿಗೆ 39,845 ರೂಪಾಯಿ. ಒಂಬತ್ತನೇದು ಕಿರಾಣಿ, ಹಾಲು, ಮೊಸರು, ಪ್ರಸಾದ ಸೇವೆಗೆ ಅಡಿಗೆ ಭಟ್ರಿಗೆ ಗೌರವಧನ ಸಲ್ಲಿಸಿದ್ದು ಸಮೇತ ಇರುವುದು 18,52,918 ರೂಪಾಯಿ. ಇನ್ನು ಹತ್ತನೇದು ಊರಿನ ದೇವಸ್ಥಾನಗಳಿಗೆ ಸುಣ್ಣ ಬಣ್ಣ ಹಚ್ಚಿದ ಕೂಲಿ ಸಮೇತ 3,24,745 ರೂಪಾಯಿ. ಹನ್ನೊಂದನೇದು ಮನೋರಂಜನೆ, ನಾಟಕ, ರಸಮಂಜರಿ ಕಾರ್ಯಕ್ರಮದ ಖರ್ಚು 1,90,750 ರೂಪಾಯಿ. ಇನ್ನು ಮೆರವಣಿಗೆ ಖರ್ಚು 4,72,510 ರೂಪಾಯಿ. ಈ ಮೆರವಣಿಗೆ ಖರ್ಚು ಒಳಗ ಚಂಡಿವಾದ್ಯ, ಡೊಳ್ಳು, ಕರಡಿ ಮಜಲು, ಕಂಪ್ನಿಯಿಂದ ಒಂದು ಇದು ತರಿಸಿದ್ವಿ ಸೌಂಡ್ ಸಿಸ್ಟಮ್, ಅದು ಎಲ್ಲ ಸೇರಿ ಇದು
50 ಲಕ್ಷ ರೂಪಾಯಿ ಸಮಿತಿಯ ಒಂದು ಜಾಯಿಂಟ್ ಖಾತೆಯಲ್ಲಿ ಫಿಕ್ಸ್ ಡಿಪಾಸಿಟ್ ಅನ್ನ ಈ ನ್ಯಾಷನಲ್ ಬ್ಯಾಂಕ್ ಒಳಗ ಇಡ್ತೀವಿ ನಾವು. ಈ 6 ಲಕ್ಷ ಚಿಲ್ಲರೆ ಏನೈತಲ್ಲ, ಅದನ್ನ SBI ಅಕೌಂಟ್ನಾಗ ಇಟ್ಟು ಈ ಗುಡಿಯ ಒಂದು ಸೇವೆಗೆ, ಡೆವಲಪ್ಮೆಂಟ್ಗೆ ಮಾಡ್ತಾರೆ. ಖರ್ಚು ವೆಚ್ಚ ಇದ್ದೇ ಇರುತ್ತೆ, ಅದನ್ನ ಮುಂದಿನ ತೀರ್ಮಾನಗಳಿಗೆ ಹೋಗ್ತೀವಿ.
ಸಮಿತಿ ದುಡ್ಡಿಡಬೇಕಾದ್ರೆ ಒಂದು 5 ಜನ ಪ್ರಭಾವಿ ವ್ಯಕ್ತಿಗಳನ್ನು ನೇಮಿಸಿ ಜಾಯಿಂಟ್ ಅಕೌಂಟ್ ಮಾಡಿ.
ಅಲ್ರಿ, ಪ್ರಭಾವಿ ವ್ಯಕ್ತಿಗಳು ನಮ್ಮನ್ನು ಬಿಟ್ಟು ಯಾರು ಬರ್ಬೇಕು?
ಅಲ್ಲ, ಸಮಿತಿ ಅದಿರಲ್ಲ.
ಈ ತರ ಈಗ ಖರ್ಚು ವೆಚ್ಚ ಮಾಡಿಸಿ ದುಡ್ಡು ಉಳಿತೈತೆ, ಪಾರದರ್ಶಕವಾಗಿ ಜಾತ್ರೆ ಮಾಡಿದ್ದೆ. ಮತ್ತೆ ಯಾರು ಪ್ರಭಾವಿ ವ್ಯಕ್ತಿಗಳು
ಈಗ ಅಧ್ಯಕ್ಷರೇನು ಹೇಳ್ಯಾರಲ್ಲ, 50 ಲಕ್ಷ ರೂಪಾಯಿ FD ಮಾಡಿ ಬಾಂಡ್ ನ ಎಲ್ಲರಿಗೂ ಕೂಡ ನಿಮ್ ನಿಮ್ಮ ವಾಟ್ಸಪ್ ಗೆ ಬಾಂಡ್ ಇಟ್ಟಿದ್ರೆ 50 ಲಕ್ಷ ರೂಪಾಯಿ ಅಂತ ಅದ್ರ ಮೆಸೇಜ್ ಕಳಿಸ್ತೀವಿ. ಆ ಪೇಪರ್ ಪ್ರತಿ ಮನೆಗೆ ಪೇಪರ್ಗೆ ಅಡವು ಪತ್ರಿಕೆ ಜೊತೆಗೆ ಪೇಪರ್ನಾಗ ಅದನ್ನು ಹಾಕಿ ಕಳಿಸ್ತೀವಿ ಆ ಬಾಂಡ್. ಈಗ 6 ಲಕ್ಷ ರೂಪಾಯಿ ಏನು SB account ಇಟ್ಟರಲ್ಲ, ಅದು ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಇರ್ಲಿ ಅಂತ. ಈ ಕಿಟಕಿ ಮಾಡಿಸೋದು, ಮೇನ್ ಡೋರ್ ಮಾಡಿಸೋದು ಎಲ್ಲ ಈಗ ಅದನ್ನ ಆರ್ಡರ್ ಕೊಟ್ಟಾರ. ಈಗ ಮುಂದೆ ದೇವಸ್ಥಾನಕ್ಕೆ ಈ 50 ಲಕ್ಷ ರೂಪಾಯಿನ FD ಮಾಡ್ತಾರ ನ್ಯಾಷನಲೈಸ್ ಬ್ಯಾಂಕ್ ನಾಗ. 6 ಲಕ್ಷ ರೂಪಾಯಿ ಏನೈತಲ್ಲ, ಅದನ್ನ SB account ನಾಗ ಇಟ್ಟಿರ್ತಾರೆ. ಸಮಿತಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಜಾಯಿಂಟ್ ಅಕೌಂಟ್ ಮಾಡಿ ಇಟ್ಟಿರ್ತಾರೆ. ಸಂಬಳ ಇಷ್ಟಂತ ನಿಗದಿಪಡಿಸಿ ಅವರಿಗೆ ಸಂಬಳ ಕೊಡ್ತಕ್ಕಂಥ ಕೆಲಸನೂ ಮಾಡ್ಬೇಕಾಗುತ್ತ. ಅದಕ್ಕೆ ಈಗ 6 ಲಕ್ಷ ರೂಪಾಯಿ SB account ನಾಗ ಇಟ್ಕೊಂಡಿರ್ತಾರ. 50 ಲಕ್ಷ ರೂಪಾಯಿ ಏನೈತಲ್ಲ, ಇದನ್ನ FD ಮಾಡಿ ಬಿಡ್ತಾರೆ. FD ಮಾಡಿ ಆ ಬಾಂಡ್ನ ಎಲ್ಲರಿಗೂ ಮನೆ ಮನೆಗೂ ಪ್ರತಿ ಮನೆಗೂ ಪೇಪರ್ ಮನೆಗೂ ಕೊಟ್ಟು ಕಳಿಸ್ತಾರೆ. ಈ 6 ಲಕ್ಷ ಚಿಲ್ಲರೆ ಏನೈತಲ್ಲ SB account ನಾಗ ಇರ್ತದೆ. ಖರ್ಚು ವೆಚ್ಚಕ್ಕೆ.
ಇದಕ್ಕೆಲ್ಲರೂ ಒಪ್ಪಿಗೆ ಅಂತಂದ್ರೆ ಚಪ್ಪಾಳೆ ತಟ್ಟೋದ್ರ ಮುಖಾಂತರ.